ಕಳೆದ ಒಂದು ದಶಕದಲ್ಲಿ ಧಾರ್ಮಿಕ ಸ್ವರೂಪಗಳು ಮತ್ತು ವೈಯಕ್ತಿಕ ನಂಬಿಕೆ, ಆಚರಣೆಗಳಲ್ಲಿ ಆಗಿರುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ವಿವಿಧ ವರ್ಗಗಳ ಜನರೊಂದಿಗೆ ನಡೆಸಿದ ಸಂದರ್ಶನಗಳ ಸಾರವೇ ಈ ನೆಲದ ಸಿರಿ ಸರಣಿ. ಧಾರ್ಮಿಕತೆಯ ಸಂಕೀರ್ಣತೆಗಳನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ರಾಜಕೀಯ ನೀತಿಗಳು ಮತ್ತು ಸಾರ್ವಜನಿಕ ಸಂವೇದನೆಗಳ ಮೇಲಾಗಿರಬಹುದಾದ ಪರಿಣಾಮಗಳು, ಪಲ್ಲಟಗಳನ್ನು ಅರಿಯುವ ಉದ್ದೇಶವೂ ಇಲ್ಲಿದೆ. ಜನರ ದಿನನಿತ್ಯದ ಬದುಕಲ್ಲಿ ಬೆಸೆದುಕೊಂಡಿರುವಂತಹ ಧಾರ್ಮಿಕ ನಂಬಿಕೆಗಳನ್ನು ಪರಾಮರ್ಶಿಸಲು ಬಹುಸಂಸ್ಕೃತಿಗಳ ಕರ್ನಾಟಕದಲ್ಲಿರುವ ಸಂಪನ್ಮೂಲಗಳ ಸಿರಿ ಇಲ್ಲಿ ಅನಾವರಣಗೊಂಡಿದೆ.
ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ವ್ರತ ಮಾಡೋದನ್ನು ತಿಳಿಸಿ ಹೇಳ್ತಾ ಇದ್ದೀನಿ. ಇದು ಮದುವೆ ಆಗೋ ಮಹಿಳೆಯರು ಅಂದರೆ ಸುಮಂಗಲಿಯರೇ ಮಾಡೋದು. ಹಾಗಾಗಿ ನಾವು ಮದುವೆ ಆದಮೇಲೆ ಅತ್ತೆ ಮನೆಯಲ್ಲಿ ಏನು ಮಾಡ್ತಿದ್ರು ಅದನ್ನೇ ಇವಾಗೂ ಆದಷ್ಟು ಪಾಲಿಸ್ತಾ ಇದ್ದೀನಿ. ಈ ವ್ರತ ಕಳಶ ಇಟ್ಟು ಹಿಂದಿನ ದಿನ ನಾವು ಮಡಿಯಲ್ಲಿ ಎಲ್ಲ ಮಾಡಿ ಆ ನೈವೇದ್ಯಕ್ಕೆ ಈ ಕಳಶನೂ ಮಡಿಯಲ್ಲೇ ಇಟ್ಟು ಅದಕ್ಕೆ ಸೀರೆ ಎಲ್ಲ ಉಡಿಸಿ ಎಲ್ಲ ಮಾಡಿ ಮಾರನೇ ದಿನ ವ್ರತವನ್ನು ಇಲ್ಲ ಶಾಸ್ತ್ರಿಗಳನ್ನ ಕರೆಸೋ ಅಥವಾ ಇವಾಗ ಲೇಟೆಸ್ಟು ಯೂಟ್ಯೂಬಿಂದ ರೆಕಾರ್ಡ್ ಮಾಡಿ ಅಲ್ಲಿ ಪ್ರಕಾರ ಮಾಡ್ತಾಯಿದ್ದೀವಿ. ಈ ವರಮಹಾಲಕ್ಷ್ಮಿ ವ್ರತ ಎರಡು ಥರನೂ ಇರುತ್ತೆ. ಕೆಲವರು ಮದುವೆ ಆದಮೇಲೆ ಈ ವ್ರತವನ್ನು ಹಿಡಿಸ್ತಾರೆ, ಆವಾಗ ನಾವು ಅಲ್ಲಿ ಪ್ರಕಾರ ಮಾಡಬೇಕಾಗತ್ತೆ. ಇನ್ನು ಕೆಲವರು ವ್ರತ ಹಿಡ್ದಿರೋಲ್ಲ, ಅವರು ಅವರ ಅನುಕೂಲ ತಕ್ಕಾಗಿ ಮಾಡಿಕೊಳ್ತಾರೆ. ಈಗ ನಮ್ಮ ತಾಯಿ ಮನೆಯಲ್ಲಿ ತಗೊಂಡ್ರೆ ಅವರು ಬೇರೆ ಊರಿನಲ್ಲಿದ್ದರು, ಬೇರೆ ಸ್ಟೇಟ್ನಲ್ಲಿ, ಹಾಗಾಗಿ ಅವ್ರಿಗೆ ಇದೆಲ್ಲ ಮಾಡೋ ಅನುಕೂಲ ಇರಲಿಲ್ಲ. ಸೊ ಅವ್ರದ್ದೇ ಒಂದು ಪ್ರಕಾರವಾಗಿ ಅವರು ಸಂಪತ್ ಶುಕ್ರವಾರನೇ ಒಂದು ಕಳಶ ಇಟ್ಟು ಅದಕ್ಕೆ ಲಕ್ಷ್ಮೀ ಪೂಜೆ ಮಾಡಿಕೊಂಡು ನಾಲ್ಕು ವಾರನೂ ಅದಕ್ಕೆ ಪೂಜೆ ಮಾಡ್ತಾಯಿದ್ರು. ಅದು ಒಂದು ವಿಧಾನ. ಅವ್ರು ಅದೇ ಅಭ್ಯಾಸ ಮಾಡಿ ಅವ್ರ ಮನೆಯವರು ಅದೇ ಅಭ್ಯಾಸವನ್ನು ಮುಂದೆ ಒರೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ವ್ರತ ಇರೋರ ಮನೆಯಲ್ಲಿ ಇದು ಎಲ್ಲ ಪಾಂಗಿತವಾಗಿ ಮಾಡಬೇಕಾಗತ್ತೆ. ಇವಾಗ ನಮ್ಮ ಅತ್ತೆ ಮನೇಲೆಲ್ಲ ಬೇರೆ ಬೇರೆ ಆಯಿತು. ಇವಾಗ ನಾನೇ ಮಾಡೋಕ್ಕೆ ನಮ್ಮ ಮನೇಲೇ ಮಾಡೋಕ್ಕೆ ಶುರು ಮಾಡೋದಾಗಿಂದ ಕೆಲವು ಪದ್ಧತಿಗಳು ಮಾಡೋಕ್ಕಾಗ್ತಾಯಿಲ್ಲ. ಯಮುನಾ ಪೂಜೆ ಅಂತ ಹೊರಗಡೆ ತುಳಸಿ ಹತ್ತಿರ ಮಾಡಿ ಆ ಕಳಶವನ್ನು ಒಳಗೆ ತರ್ತಾಯಿದ್ವಿ. ಅದಕ್ಕೆ ಆರತಿ ಮಾಡೋ ವಿಧಾನ ಎಲ್ಲ ಇದೆ. ಅದೆಲ್ಲ ಇವಾಗ ಮಾಡೋಕ್ಕೆ ಅನುಕೂಲ ಇಲ್ಲ, ನ್ಯೂಕ್ಲಿಯರ್ ಫ್ಯಾಮಿಲೀಲಿ ಕಷ್ಟ ಆಗ್ತಾಯಿದೆ. ಆದ್ದರಿಂದ ಇವಾಗ ನಾವು ಅದನ್ನೆಲ್ಲ ನಮ್ಮ ಅನುಕೂಲದ ಪ್ರಕಾರ ನಾವು ದೇವ್ರ ಮನೆಯಲ್ಲಿ ಯಮುನಾ ಪೂಜೆಯನ್ನು ಮಾಡಿ ಆಮೇಲೆ ಕಳಶ ವರಮಹಾಲಕ್ಷ್ಮಿ ಕಳಶಕ್ಕೆ ಪೂಜೆ ಮಾಡಿ ಹಳೆ ಥರನೂ ಬಿಟ್ಟಿಲ್ಲ ಪೂರ್ತಿ, ಅದರಂತೆ ನಡೆಸ್ತಾ ಇದ್ದೀವಿ. ಈ ವ್ರತವನ್ನು ಪಾಂಗಿತವಾಗಿ ಮಾಡಬೇಕಾದ್ರೆ ನಮ್ಮ ನಮ್ಮ ಅತ್ತೆ ಮನೆಯಲ್ಲಿ ಏನು ಪಾಲಿಸ್ತಾರೆ, ಅವ್ರು ಏನೇನು ಮಾಡ್ತಾಯಿದ್ರು ನೈವೇದ್ಯಕ್ಕೆ ಹಿಂದಿನ ದಿನಾನೇ ಚಿಗಳಿ ತಂಬಿಟ್ಟು ಮಡಿಯಲ್ಲಿ ಮಾಡಿಟ್ಕೊಳ್ಳೋದು. ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡ್ಬೋದು, ಸಮಯ ಅಭಾವದಿಂದ ಹಿಂದಿನ ದಿನಾನೇ ಮಾಡ್ಕೊಂಡು ಇಟ್ಕೊಳ್ತಾರೆ. ಮಾರನೇ ದಿನ ಅದಕ್ಕೆ ಹುಗ್ಗಿ, ಅಕ್ಕಿ ಕಡಲೆಬೇಳೆ ಪಾಯಸ, ಕೋಸಂಬರಿ, ಇನ್ನೂ ಕೆಲವು ವಿಧ ವಿಧವಾದ ಭಕ್ಷ್ಯ ಆದಷ್ಟು ಮಾಡಿ ನೈವೇದ್ಯ ಮಾಡೋದು, ಅದೊಂದು ಅಭ್ಯಾಸ. ಈ ಪೂಜೆ ಎಲ್ಲ ಆದಮೇಲೆ ಸಾಮಾನ್ಯ ಸಾಯಂಕಾಲ ಸುಮಂಗಲಿಯರನ್ನೆಲ್ಲ ಕರೆದು ಅವ್ರಿಗೆ ಷೋಡಶೋಪ ಉಪಚಾರಗಳನ್ನೆಲ್ಲ ಮಾಡಿ ಅವ್ರಿಗೊಂದು ಅಡಿಕೆಲೆ ಸ್ವಲ್ಪ ದಕ್ಷಿಣೆ ದಾನ ಎಲ್ಲ ಸುಮಂಗಲಿಯರಿಗೆ ಕೊಡೋದು. ಇವಾಗ ಎಲ್ಲ ಮನೆಯಲ್ಲೂ ಈ ಪದ್ಧತಿಗಳು ನ ಮಾಡ್ತಾರೆ, ಎಲ್ಲ ಜಾತಿಯವರು ಮಾಡ್ತಾರೆ, ನಮ್ಮನ್ನು ಕರೀತಾರೆ. ಆದರೆ ಕೆಲವು ಬದಲಾವಣೆಗಳು ಏನಂದರೆ, ತುಂಬ ಒಡವೆ ವಸ್ತು, ದುಡ್ಡು, ಅಲಂಕಾರಗಳು ಜಾಸ್ತಿ ದೇವರಿಗೆ, ಅದೆಲ್ಲ ಭಾಳ ತೋರಿಕೆಗೆ ಅನ್ನೋ ಥರ ಕಾಣಿಸುತ್ತೆ. ಅವ್ರವ್ರ ಇಷ್ಟ ಅದು, ಆದರೂ ನೋಡೋರಿಗೆ ಹಂಗನ್ಸುತ್ತೆ. ನಮ್ಮ ಕಾಲದಲ್ಲಿ ಅದೆಲ್ಲ ಇರಲಿಲ್ಲ. ಹಳೆ ಕಾಲದವರು ಬರೀ ವ್ರತ ದೇವರು ಇದು ಮಾಡೋರಷ್ಟೇ, ನೈವೇದ್ಯಕ್ಕೆ ಏನೋ ಕೈಲಾಗಿದ್ದು ಮಾಡಿ ಕೊಡೋರು. ಇವಾಗ ಅಲಂಕಾರಕ್ಕೆಲ್ಲ ತಿಂಡಿ ತೀರ್ಥ ಎಲ್ಲ ಇಟ್ಟಿರ್ತಾರೆ. ಇದೆಲ್ಲ ಇವಾಗಿನ ಕಾಲದ ಹೊಸ ಶೈಲಿಯ ನೈವೇದ್ಯಗಳು. ಈ ಪೂಜೆ ಮಾಡುವುದರ ಮುಖ್ಯ ಉದ್ದೇಶ ಏನಂದರೆ, ಅವಳ ಹೆಸರಲ್ಲೇ ಇರೋ ಹಾಗೆ ವರಮಹಾಲಕ್ಷ್ಮಿ ಅವಳು ಅವಳು ಕೇಳಿದ ವರವನ್ನು ನೀಡುತ್ತಾಳೆ ಅಂತ. ಸಾಮಾನ್ಯ ಎಲ್ಲರೂ ಐಶ್ವರ್ಯ, ಆರೋಗ್ಯ, ಸಂಪತ್ತು, ಇಷ್ಟಾರ್ಥಗಳನ್ನು ಕೇಳಿಕೊಂಡು ಪೂಜೆ ಮಾಡುವುದು ಅಭ್ಯಾಸ. ಇವಾಗ ನಾವು ಇಷ್ಟು ವರ್ಷ ಮಾಡಿ ನಮಗೆ ದೇವರು ಎಲ್ಲ ಕರುಣಿಸಿದ್ದಾನೆ, ಐಶ್ವರ್ಯ ಎಲ್ಲ ಕೊಟ್ಟಿದ್ದಾನೆ. ಇವಾಗ ನಾವು ಏನು ಕೇಳೋದು ಅಂದರೆ, ಒಳ್ಳೆ ಆರೋಗ್ಯ ಕೊಡು, ಈ ಕೊಟ್ಟಿರೋದನ್ನೆಲ್ಲ ಅನುಭವಿಸೋ ಅಂಥ ಆರೋಗ್ಯ ಕೊಟ್ಟು ಅದನ್ನು ಕಾಪಾಡೋ ಹಾಗೆ ನೋಡ್ಕೋ ಅಂತ ಕೇಳ್ಕೊಳ್ತೀವಿ. ಅವ್ರವ್ರ ಇಚ್ಛಾನುಸಾರ ಅವರು ಇದನ್ನು ಕೇಳ್ಕೊಳ್ಬಹುದು.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.